ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಅಮೃತಧಾರೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಈ ಚಾನಲ್ನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಗೌತಮ್ ಅವ್ರ ಮನೆಗೆ ಭೂಮಿಕಾ ಅವ್ರ ಅಪ್ಪ ಅಮ್ಮ ಬರ್ತಾರೆ. ಅವ್ರನ್ನ ನೋಡಿ ಎಲ್ರಿಗೂ ತುಂಬ ಖುಷಿ ಆಗುತ್ತೆ. ಆಗ ಅಜ್ಜಿ ಮನಸ್ತಾಪಗಳನ್ನೆಲ್ಲ ಮರ್ತು ನೀವು ಬಂದಿದ್ದು ತುಂಬ ಖುಷಿ ಆಯಿತು ಅಂತಾರೆ. ಆಗ ಎಲ್ಲನೂ ಮರಿಬೇಕಲ್ವ, ಅದೊಂದು ಟೈಮ್ ಅಂದಾಗ ಗೌತಮ್ ಬರ್ತಾನೆ. ಗೌತಮ್ ಮಾತಾಡ್ಸಿರ್ತಾನೆ. ಆಗ ಪಾರ್ಥ ಬಂದು ನೋಡಿ ಶಾಕಾಗಿ ನಿಂತ್ಕೊಳ್ತಾನೆ. ಆಗ ಅವ್ರ ಮಾವ, ಪಾರ್ಥ ಏನಪ್ಪ ಚೆನ್ನಾಗಿದೆಯಾ ಅಂದಾಗ ಪಾರ್ಥನಿಗೆ ತುಂಬಾ ಖುಷಿ ಆಗುತ್ತೆ. ಓಡ್ ಬಂದು ಇಬ್ರಿಗೂ ನಮಸ್ಕಾರ, ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಆಗ ನೂರು ಕಾಲ ಚೆನ್ನಾಗಿರಪ್ಪ ಅಂದಾಗ ಪಾರ್ಥ ಓಡೋಗಿ, ಅಪೇಕ್ಷಾ ನಿಮ್ಮ ಅಪ್ಪ ಅಮ್ಮ ಬಂದಿದ್ದಾರೆ ಬಾ ಮಾತಾಡ್ಸು ಅಂದಾಗ ಅವಳು ತುಂಬ ಖುಷಿಯಿಂದ ಮಾತಾಡ್ಸೋಕೆ ಬರ್ತಿರ್ತಾಳೆ. ಅಷ್ಟರಲ್ಲಿ ಗೌತಮು ನಮ್ಮ ಅಮ್ಮ ಮತ್ತು ನನ್ನ ತಂಗಿ ಸಿಕ್ಕಿದ್ದಾರೆ ಅಂದಾಗ ಅವರ ಅತ್ತೆ ಮಾವನಿಗೆ ತುಂಬಾ ಖುಷಿ ಆಗುತ್ತೆ. ಒಳ್ಳೇದಾಗಲಿ ಅಂತಾರೆ. ಬನ್ನಿ ಪರಿಚಯ ಮಾಡಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾನೆ. ಇವಳು ನನ್ನ ತಂಗಿ ಸುಧಾ ಅಂತ ಅಂದಾಗ ನಮಸ್ಕಾರ ಅಂತಾನೆ. ಆಮೇಲೆ ಇವರು ನಮ್ಮ ಅಮ್ಮ ಭಾಗ್ಯಮ್ಮ ಅಂದಾಗ ಭೂಮಿಕಾ ಅವರಪ್ಪ ನಮಸ್ಕಾರ ಅಮ್ಮ ಅನ್ನೋಕ್ಕೋಗಿ, ಅಯ್ಯೋ ಭಾಗ್ಯಕ್ಕ ನೀವಾ ಅಂತ ಓಡೋಗಿ ಕಾಲಿಗೆ ನಮಸ್ಕಾರ ಮಾಡ್ತಾನೆ. ಆಗ ಗೌತಮ್, ಮಾವ ಇವ್ರು ನಿಮ್ಗೆ ಗೊತ್ತಾ ಅಂದಾಗ, ಹೌದು ಇವರು ನಮ್ಮ ಪಾಲಿನ ದೇವರು, ನಮ್ಮ ಕಷ್ಟದಲ್ಲಿದ್ದಾಗ ತುಂಬಾ ನಮಗೆ ಸಹಾಯ ಮಾಡಿದ್ದಾರೆ ಅಂತ ಹೇಳ್ತಾನೆ. ಆಗ ಒಂದೆರಡು ನಿಮಿಷ ನಿಧಾನಕ್ಕೆ ಭೂಮಿಕಾ ಅವರ ಅಮ್ಮನೂ ಸಹ ನೆನಪಿಸ್ಕೊಳ್ತಾರೆ. ಓ ಭಾಗ್ಯಕ್ಕ, ಈಗ ನನಗೆ ನೆನಪಾಯಿತು, ಇವರು ನಮಗೆ ಕಷ್ಟ ಕಾಲದಲ್ಲಿ ತುಂಬಾ ಹೆಲ್ಪ್ ಮಾಡಿದ್ದಾರೆ, ನಮಗೆ ತುಂಬಾ ಸಹಾಯ ಮಾಡಿದ್ದಾರೆ, ಇವ್ರನ್ನ ನಾವು ಯಾವತ್ತೂ ಮರೆಯೋದಿಲ್ಲ ಅಂತ ಹೇಳ್ತಿರ್ತಾರೆ. ಆಮೇಲೆ ನಾವು ಇಷ್ಟೊಂದು ಮಾತಾಡಿದ್ರು ಯಾಕೆ ಭಾಗ್ಯಕ್ಕ ಏನೂ ಮಾತಾಡ್ತಿಲ್ಲ ಅಂದಾಗ ಸುಧಾ ಅಮ್ಮನಿಗೆ ಒಂದು ಶಾಕ್ ಆಗಿದೆ, ಆವಾಗಿಂದ ಮಾತಾಡ್ತಾ ಇಲ್ಲ, ಆಗಾಗ ಅವ್ರ ಮಗನ ಗುಂಡು ಗುಂಡು ಅಂತಿರ್ತಾರೆ ಅಷ್ಟೇ ಅಂದಾಗ, ಅಯ್ಯೋ ಭಾಗ್ಯಕ್ಕ ನೀನು ಎಷ್ಟು ಚೆನ್ನಾಗಿ ಮಾತಾಡ್ತಿದ್ದೆ, ಈಗ ನೀನು ಮಾತಾಡ್ತಿಲ್ಲ ಅಂತ ಕೇಳಿ ತುಂಬಾ ಬೇಜಾರಾಯಿತು ಅಂತಾರೆ. ಆಗ ಹಳಿಯಂದರೆ ಎಲ್ಲಾದರೂ ಒಳ್ಳೆ ಕಡೆ ಟ್ರೀಟ್ಮೆಂಟ್ ಕೊಡಿಸ್ಬೇಕಲ್ವಾ ಅಂದಾಗ, ಹೌದು ಮಾವ, ನನ್ನ ಫ್ರೆಂಡ್ ರಾಜೇಶ್ ಹತ್ರ ಮಾತಾಡಿದ್ದೀನಿ, ಅವರು US ಅಲ್ಲಿದ್ದಾರೆ, ಅವರು ಇಷ್ಟರಲ್ಲೇ ಇಲ್ಲಿಗೆ ಬರ್ತಿದ್ದಾರೆ, ಎಲ್ಲ ಚೆಕ್ ಮಾಡಿಸಿ ತೋರಿಸ್ತೀನಿ ಅಂತಾರೆ. ಆಮೇಲೆ ನನ್ನ ಮುಂದಿನ ಗುರಿ ನನ್ನಮ್ಮ ಅಮ್ಮನ್ನ ಹುಷಾರು ಮಾಡೋದೇ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರ ಅಪ್ಪ ಅಮ್ಮ, ನಾವು ಇಲ್ಲಿಗೆ ಬಂದಿದ್ದು ಯಾವುದೋ ವಿಷಯಕ್ಕೆ, ಆದರೆ ಭಾಗ್ಯಕ್ಕ ನೋಡಿ ತುಂಬಾ ಖುಷಿಯಾಯಿತು ಅಂತ ಹೇಳ್ತಾರೆ. ಭೂಮಿಕಾ ಅವರ ಅಪ್ಪ ಅಮ್ಮ ಅಪೇಕ್ಷೆನ ಕ್ಷಮಿಸಿ ಮೊದಲಿನ ಥರ ಚೆನ್ನಾಗಿ ಮಾತಾಡಿಸ್ತಾರ, ಮತ್ತು ಅವರು ಯಾವ ವಿಷಯಕ್ಕೆ ಬಂದಿದ್ದರು ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ friends. Thank you. Please subscribe ಮಾಡಿಕೊಂಡು ನೋಡಿ. Thank you.